ಕರೆಕ್ಟ್ ಅದ್ನ ಹೇಳಿ, ಉಸುಲಿ ಬಂದಿದ್ದ ನೀವು.
ಸಾಲ ಕೊಟ್ಟ ಮೇಲೆ ವ್ಯವಸ್ಥೆ ಸರಿ ಇಡ್ಬೇಕಲ್ವಾ?
ವ್ಯವಸ್ಥೆ ಯಾಕೆ?
ನೋಡಿ, ಏನಂತ ಕೇಳೋರಿಗೆ ಆನ್ಸರ್ ಕೊಡ್ತಾ ಇದ್ದೀನಲ್ವಾ?
ಜನಗಳು ಏನ್ ಕೇಳ್ತಾ ಇದಾರೆ ನಿಮ್ಮ ಹತ್ರ? ಜನಗಳು ಏನ್ ಕೇಳ್ತಾ ಇದಾರೆ? ನಾನ್ ಕೇಳುದು ಹೇಳಿ, ಏನ್ ಕೇಳ್ತಾ ಇದಾರೆ?
ಮತ್ತೆ ನೀವದನ್ನ
ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ, ನಿಮ್ದು ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳ್ತಾ ಇದಾರೆ ಬಿಟ್ರೆ ಮತ್ತೆ ಏನ್ ಕೊಡ್ತಾರೆ?
ಅದನ್ನೇ ಮಾಹಿತಿ ತಗೊಳ್ಳಿಕ್ಕೆ ಈಗ ಸೇರಿಸಿ. ನಾನೇನು ಮಾತನಾಡ್ತಿಲ್ಲ ಭಾಸ್ಕರ.
ಮತ್ತೆ ಏನು?
ನೀವು ಮೊನ್ನೆ ಏನ್ ಹೇಳಿದ್ರಿ?
ಹೌದು, ಮತ್ತೆ ನೀವು ನಾನು ಹೇಳಿದ್ದು ಕರೆಕ್ಟ್ ಹೇಳಿದೆ ನಿಮ್ಗೆ.
ಮೊನ್ನೆ ನೀವೇನ್ ಹೇಳಿದ್ರಿ? ಸಂಘದ ಎಲ್ಲರನ್ನು ಸೇರಿಸಿ, ಇಷ್ಟೇ ಮಂದಿ ಅಲ್ವಲ್ಲ?
ಇಷ್ಟಲ್ಲ, 100 ಜನ ಇದ್ದಾರೆ, 100 ಜನ ನಾನ್ ಸೇರಿಸ್ತೇನೆ.
ಆಯ್ತು, ಸೇರ್ಸಿ, ಅಡ್ಡಿಲ್ಲ ಅಡ್ಡಿಲ್ಲ.
ಅದ್ ನಾನ್ ನಿಮ್ ಮೊನ್ನೆನೇ ಹೇಳಿದ್ದೇನೆ, ನಾನ್ ಸೇರಿಸ್ತೇನೆ, ಅದು ಮಾಡ್ತೇನೆ.
ಅದಕ್ಕೆ ನಾನು ಸುಮ್ಮನೆ ಇದ್ದೇನಲ್ಲ, ಅದಕ್ಕೆ ಸುಮ್ಮನೆ ಇದ್ದೇನೆ.
ನೀವು ಕರೆಕ್ಟ್ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಅದ್ರ ಬಗ್ಗೆ ಡೀಟೇಲ್ ಕೊಡಿ.
ನೋಡಿ, ಮೊಬೈಲ್ ಮಾಡ್ತೀರಾ? ಈ ಕಡೆ ಬನ್ನಿ, ಮಾತನಾಡ್ತೀರಾ?
ಇಲ್ಲೇ ಎದುರು ಮಾಡತ್ ನಮ್ಗೆ ಯಾರು ಹೆದರಿಕೆ ಇಲ್ಲ, ನಮ್ಗೆ ಹೆದರಿಕೆ ಮಾಡತ್ ನಾವು.
ಎದುರು ನಿಂತ್ಕೊಂಡು ಮಾಡ್ತಿದ್ದೇನೆ, ನಿಮ್ಮ ಎದುರೇ ನಿಂತ್ಕೊಂಡು ಮಾಡ್ತೇನೆ.
ಇಲ್ದಿರ ಮಾಹಿತಿ ಕೊಡತ್ ನೀವು, ಇಲ್ದಿರ ಮಾಹಿತಿ ಕೊಟ್ಟಾಯ್.
ಆಯ್ತಲ್ಲ?
ನಾವ್ ಹೇಳುದು ಎಂತ ಗೊತ್ತಾ, ನೀವು ಬೇರೆ ಏನು ಕೇಳುದಿಲ್ಲ.
ವಿಡಿಯೋ ಮಾಡ್ಕೊಂಡು ಹೆದರ್ಸಿದ್ರೆ ಮಾಡಿದ್ರೆ
ನಾನು ನೋಡಿ ನೋಡಿ ಮೇಡಮ್, ಇಲ್ಲಿ ಬನ್ನಿ ಹೇಳ್ತೆ.
ಮೊನ್ನೆ ಮೀಟಿಂಗ್ ಕರ್ದದ್ದು ಎಂತ ಬರ್ಲಕ್ಕೆ ಎಂತ ಬರ್ಲಕ್ಕೆ ಎಂತ ಬರ್ಲಕ್ಕೆ
ಸುಪ್ರೀತಾ ಸುಪ್ರೀತಾ ಕೇಳ್ಕೊ, ಗುಂಪಿನ ವಿಷಯ ಬಿಟ್ಟು ಬೇರೆ ವಿಷಯದಲ್ಲಿ ಬೇಕಾ ನಮ್ಮನಿ ಬಾ.
ನಾಳೆಗೆ ರಿಸ್ಕ್ ಆಯ್ತು ಅಂತ ಹೇಳ್ಬೇಡಿ ಸುಪ್ರೀತಾ.
ಗುಂಪಿನ ವಿಷಯದಲ್ಲಿ ನೀನ್ ಮಾತ್ರ ಬ್ಯಾಗ್ ಹಾಕ ನಮ್ಮನಿ ಬಾರಿ ಬರ್ಬೇಡ.
ನಾವು ಅಟ್ರಾಸಿಟಿ ಆಗ್ತಾ ಅದು ಮಾಡ್ತಾ ಇದ್ ಮಾಡ್ತಾ ನಾಳೆ ತೊಂದ್ರೆ ಆಯ್ತಂತ ಮತ್ತೆ ಹೇಳ್ಬೇಡ.
ಹಾ, ನಾಳೆ ಕೇಸ್ ಆಗ್ತಾ ನಿನ್ ಮೇಲೆ ಮತ್ತೆ ಹೇಳಿದೆ ನಾನು.
ಊರ್ ಮನೆ ಐಕಣ್ ನಿಂಗ್ ವಿಷಯ ಹೇಳತ್ ನಾನು, ಊರ್ ಮನೆ ನಾವ್ ಅಟ್ರಾಸಿಟಿ ಹಾಕತ್ ನಾಳೆಗೆ.
ನೀವು ಸುಳ್ಳು ಸುಳ್ಳೆಲ್ಲ ಹೇಳ್ತೆ ಬಂದ್ರೆ
ನೀವು ಹಂಗ ಉಸುರು ಇಟ್ಕೊಂಡ್ರೆ ಕರೆಕ್ಟ್ ಬನ್ನಿ, ನೋಟಿಸ್ ಪ್ರಕಾರ ಬನ್ನಿ, ತೊಂದ್ರೆ ಇಲ್ಲ.
ಕಾಣಿ ನಿನ್ ಮೇಲೆ ಮೊದ್ಲೇ ಆಗ್ತೇನೆ ನಾನು. ಇಲ್ದಿದ್ರೆ ಕಟ್ಟು ಬಂದಿರಲ್ಲ, ಕಟ್ಟು ಮಾಹಿತಿ ಕೊಡು. ನಿಮ್ ತಾಕತ್ತಿದ್ರೆ ಕಟ್ಟು ಮಾಹಿತಿ ಕೊಡಿ, ಸುಳ್ಳು ಮಾಹಿತಿ ಮಾತ್ರ ಕೊಟ್ಟು ಹೇಳ್ಬೇಡಿ.
ಸೇರಿಸಿ, ಎಲ್ಲರನ್ನ ಸೇರಿಸಿ.
ಎಲ್ಲಾನು ಸೇರ್ತಿ ನೀವು ಹೇಳ್ದಾಗೆಲ್ಲ ಸೇರ್ತೆ ಮನೆ ಕಂಪನಿ ನಿಮ್ ಜನ ಇಲ್ಲ ಯಾರ?
ಹೇಳತ್ತೀರ ನೀವು ಬರ್ತೀಯಾ?
ನೀವು ಕೊಡ್ತಿ ಲಾಟ್ ಕೊಟ್ಟು ಸುಳ್ಳು ಸುಳ್ಳೆಲ್ಲ ಮಾಹಿತಿ ಕೊಟ್ಟು ಅದೇ ಕೊಟ್ಟಿವೆ ಹಂಗ ನಿಮ್ಗೆ. ಫಸ್ಟ್ ಇದ್ರೆ ಕರೆಕ್ಟ್ ಮಾಹಿತಿ ಕೊಟ್ಟು ನೀವು ಧರ್ಮಸ್ಥಳ ಗುಂಪಿನಲ್ಲಿ ಹೌದು ಯಾರು ಕರೆಕ್ಟ್ ಮಾಹಿತಿ ಕೊಟ್ಟು ನೀವು.
ನಾನು ಇವತ್ತು ಮಾಹಿತಿ ಕೊಡಕ್ ಬಂದಿದ್ದೇನೆ.
ನೀವು ಧರ್ಮಸ್ಥಳ ಗುಂಪಿನಲ್ಲಿ ಹೌದು ಯಾರು ಮಾಹಿತಿ ಕೊಟ್ಟು ನಮ್ ಪುರ್ಸತ್ತಿದ್ದಾರೆ ಕರಿತನು.
ಆಯ್ತಾಯ್ತು ಆಯ್ತು, ನೀವು ನಾವು ಕರೀತ, ನಮ್ ಪುರ್ಸೊತ್ತಿದ್ದಾಳೆ ಕರೀತ, ನಮ್ ಪುರ್ಸೊತ್ತಿದ್ದಾಳೆ ಕರೀತ ನಾವ.
ಮತ್ತೆ ಗುಂಪಿ ದುಡ್ಡು ಕಟ್ಲಾ, ನಿಮ್ದ ಇದು ಮಾಡ್ಲಾ, ಬಳಸ್ಲಾ.
ಬಡ್ಡಿ ಇಲ್ಲದಾಗೆ ಮಾಡ್ಲಿಕ್ಕೆ ಆಗಲ್ಲ. ನೀವು ಅದು ಒಂದೇ ವರ್ಷದ PRK ಮಾಡಬೇಕು, ಆಯ್ತಾ? ಒಂದೇ ವರ್ಷದ PRK ಮಾಡಿ 4 ವಾರದಲ್ಲಿ ಅದನ್ನು ಕ್ಲೋಸ್ ಮಾಡಿ. ಇನ್ನು ನಿಮ್ಮ ಸಾಲ 3 ವರ್ಷದ ಅವಧಿ 3 ವರ್ಷದ ಅವಧಿ ಮಾಡೋದು ಬೇಡ.
ಕ್ಲೋಸ್ ಮಾಡ್ರು ಸ್ವಾಮಿ, ಅದಕ್ಕೆ ಬಡ್ಡಿ ತಕೊಳ್ಳು ತಕೊಂಡೇ ತಗೊಂತಾರೆ.
ಒಂದು ಅದಕ್ಕೆ ಒಂದ್ ಮಾತು ಭಾಸ್ಕರಣ್ಣ, ಅಲ್ಲ ಅದನ್ನ ಏನ್ ಹೇಳ್ತಾರೆ ಗೊತ್ತಾ, ಮಾಹಿತಿ ಯಾಕೆ ಕೊಟ್ಟಿದ್ದಾರೆ ಗೊತ್ತಾ?
ಬಡ್ಡಿ ರಹಿತ, ಬಡ್ಡಿ ಇಲ್ಲದೆ PRK ಕೊಡ್ಸ್ಕೊಂತೀರಿ ಅವ್ರ.
PRK amount ನಮ್ಮಲ್ಲಿ ಇರ್ತದೆ, ನಾವು ಒಂದೇ ನಿಮ್ಗೆ ಒಂದೇ ಸಲ ಕಟ್ಲಿಕ್ಕೆ ಆಗಲ್ಲ ಅಂತ ನಾವು ಅದನ್ನ ನಿಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡು ಒಂದೇ ಸಲ ಹಾಕ್ತೀವಿ ಅಂತ ಹೇಳ್ತಾರೆ. ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೂ ನಾವ್ ಏನಕ್ಕೆ ಬಡ್ಡಿ ಕೊಡ್ಬೇಕು?
ಬಡ್ಡಿ ಅದು ಬಡ್ಡಿ
ನೋಡಿ, ಅದಕ್ಕೆ ನೋಡಿ, ಈಗ ಅದು ಹಾಗೆ ಇತ್ತು ಒಮ್ಮೆ ಒಂದು ಹೋದ ವರ್ಷ ಒಮ್ಮೆ ಹಾಗೆ ಅಂದ್ರೆ ಜನರಿಂದಲೇ ಬಂತು ಒಮ್ಮೆ, ವರ್ಷ ವರ್ಷ ರಿನ್ಯೂವಲ್ ಆಗುದು ಬೇಡ, ಒಮ್ಮೆ ತಗೊಳ್ಳಿ ಅಂತೇಳಿ ಅದಕ್ಕೆ ಹಾಗೆ ಆ ರೀತಿ ಮಾಡಿದ್ದಾರೆ. ಈಗ ನೋಡಿ, ಈಗ ಅದು ಒಂದು ವರ್ಷದ ನೀವು ಇನ್ನೂ ಲೋನ್ ತಗೊಳ್ಳುವಾಗ PRK ಇದು ಒಂದು ವರ್ಷದ PRK ಮಾಡಿ ನೀವು 4 ವಾರದಲ್ಲಿ ಅದನ್ನು ತುಂಬಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಇರುವುದಿಲ್ಲ, ಆಯ್ತಾ?
ಅಲ್ಲ ಸರ್, ಈಗ ನಾವು ವೀಕ್ಲಿ ಕೊಡ್ತೀವಲ್ಲ, ಆ PRK
ಹಾ,
ಬೇರೆ ಬೇಡ.
ಎಲ್ಲ ಹಾಕ್ತೀರಾ ನೀವು? ನಾವು ಕಟ್ಟಿರೋ PRK
ಈಗ ಇರಿ sir ಒಂದ್ ನಿಮಿಷ.
PRK ಇರ್ತಲ್ಲ ಸಂಘದಲ್ಲಿ.
ಏ
ನೀವು ಸಂಘದಲ್ಲಿ ಇಟ್ಕೊಳ್ಳೋದಕ್ಕಾದ್ರೆ ನಾವೇನಕ್ಕೆ ಬಡ್ಡಿ ಕೊಡ್ಬೇಕು? ನೀವು ಇಟ್ಕೊಳ್ಳೋ ದುಡ್ಡಿಗೆ ನಾವೇನಕ್ಕೆ ಬಡ್ಡಿ
ಇಲ್ಲ
ಅದೇ
ಕೊಡ್ಬೇಕು?
ಇಲ್ಲ ಇಲ್ಲ, ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ.
ಅದೇ ಅದಕ್ಕೆ ಹೇಳಿದ್ದು ನಾನು. ಅಲ್ಲ ಸರ್, ಅದಕ್ಕೆ ಹೇಳಿದ್ದು ಒಂದೇ ವರ್ಷದಲ್ಲಿ ಇದು ಒಂದೇ 4 ವಾರದಲ್ಲಿ ಕ್ಲೋಸ್ ಮಾಡಿದ್ರೆ PRK ಬಡ್ಡಿ ಇಲ್ಲ.
ಈಗ ಬೇರೆ ಬೇಡ ಸರ್.
ಆ PRK amount ಒಂದು ಪೈಸೆಯನ್ನು ನಾವು ಇಟ್ಕೊಳ್ಳಲ್ಲ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಳ್ಳಲ್ಲ, ಎಲ್ಲವನ್ನು ಅದು ಎಲ್ಲ
ಓಕೆ, ಎಲ್ಲ ನಾವು ಕಟ್ಟಿರೋ ಬಡ್ಡಿ ಎಲ್ಲಿಗೆ ಹಾಕ್ತೀರಾ ನೀವು?
ಇರ್ಲಿ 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 ಸರ.
ಅಲ್ಲ ಅಲ್ಲ, ಅದಕ್ಕೆ 4 ವಾರದಲ್ಲಿ
4 ವಾರ ಬೇಡ, ನೀವೀಗ ವರ್ಷ ಇಡೀ ತಗೊಳ್ಳಿ, ತಗೊಳ್ತೀರಾ ಹೌದಾ?
ಅಲ್ಲ, ಯಾಕೆ ಅಂತ ಹೇಳಿ
ಅಲ್ಲ ಸರ್, ನಾ ಹೇಳ್ತೆ, PRK amount 3000 ಇದೆ ಅಂತ ಮಾಡು, ಅದಕ್ಕೆ 500 ರೂಪಾಯಿ ಬಡ್ಡಿ ತಗೊಳ್ತೀರಾ ನೀವು. 3,500 ರೂಪಾಯಿ ನೀವು ಅಕೌಂಟ್ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಳ್ತೀರಾ. ನೀವು ಅಲ್ಲಿ ಕಟ್ಟುವಾಗ 3000 ಮಾತ್ರ ಕಟ್ತೀರಾ, 500 ರೂಪಾಯಿ ಏನ್ ಮಾಡ್ತೀರಾ ನಾವು ಕಟ್ಟಿರೋ ಬಡ್ಡಿ?
ಯಾಕೆ ಅಂತ ಹೇಳಿದ್ರೆ ನೀವು ವಾರ ವಾರ ಕಟ್ಟುವುದರಿಂದ ಅದಕ್ಕೆ ಬಡ್ಡಿ ಆಗುತ್ತೆ.
ದುಡ್ಡು ಕಟ್ಟಿರಾ? ಬಾಂಡ್
ಅಲ್ಲ, ವಾರ ವಾರ ನೀವು ಅದು ತಗೊಂಡ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಳ್ಳೋದಲ್ಲ ಸರ್, ಅದಕ್ಕೆ ಏನಕ್ಕೆ ಬಡ್ಡಿ ಕೊಡೋ? ಅದೇನ್ ಲೋನ್ ಅಲ್ಲ ಅಲ್ಲ,
ನಿಮ್ಮ ಅಕೌಂಟ್ ನಿಮ್ಮ ಇದರಲ್ಲಿ ಇರುತ್ತೆ, ನಿಮ್ಮ ಸಂಘ.
ಮತ್ತೆ ಮತ್ತೆ ಹೇಳ್ತಾರೆ, ಏ ಬೇರೆ ಬೇಡ, ಬೇರೆ ಬೇಡ ಅಣ್ಣ, ಇಲ್ಕಣ ನಾವು
ನಮ್ಮ ಇದ್ರಲ್ಲೇ ಇರ್ತದಲ್ಲ, ಅದಕ್ಕೆ ನಾವ್ ಏನಕ್ಕೆ ಬಡ್ಡಿ ಕಟ್ಟಬೇಕು?
ಅದಕ್ಕೆ ನೋಡಿ
ಉಳಿತಾಯ ಕಟ್ಟೋದಕ್ಕೆ 20 ವರ್ಷದಿಂದ ಉಳಿತಾಯ ಕಟ್ಟೋದಕ್ಕೆ ಬಡ್ಡಿ ಇಲ್ಲ
ನೋಡಿ
ಬಡ್ಡಿ ಇಲ್ಲ.
ಇವ್ರದ್ದು.
ಅದಕ್ಕೆ ಈ ರೀತಿ ಮಾಡಿ ಇನ್ನು ಒಂದೇ ವರ್ಷದಲ್ಲಿ PRK ಮಾಡಿದ್ವಿ. ನಿಮ್ದು ಎಷ್ಟೇ ಲೋನ್ ಇದ್ರು ಅದನ್ನು ಒಂದೇ 4 ವಾರದಲ್ಲಿ ಕ್ಲೋಸ್ ಮಾಡಿಬಿಡಿ.
ನಾನ್ ನೋಡಿ ಸ್ವಾಮಿ, ಇಲ್ಲಿ ಜೀವನ ಹಳ್ಳಿ ಜೀವನ ಇದೆ.
ಅದು ಇರ್ಲಿ ಸರ್. 1 ಲಕ್ಷ 1.5 ಲಕ್ಷಕ್ಕೆ ಎಷ್ಟು PRK ಕಟ್ಟಬೇಕು?
ಸಾವಿರಕ್ಕೆ 4 ರೂಪಾಯಿ 64 ಪೈಸೆ ಇದೆ ಈಗ, ಆಯ್ತಾ? ಸಾವಿರಕ್ಕೆ ಒಂದು ವರ್ಷಕ್ಕೆ ಒಬ್ಬರಿಗೆ 464 ರೂಪಾಯಿ 64 ಪೈಸೆ, ಇಬ್ಬರಿಗೆ ಆಗುವಾಗ 9 ರೂಪಾಯಿ 28 ಪೈಸೆ ವರ್ಷಕ್ಕೆ.
ಅದಿರ್ಲಿ, 1.5 ಲಕ್ಷಕ್ಕೆ ಎಷ್ಟಾಗತ್ತೆ ಅಂತ ಹೇಳಿ ನಂಗೆ.
ಒಂದು ಸಾವಿರಕ್ಕೆ 9 ರೂಪಾಯಿ, ಅದು ಒಂದು ಸಾವಿರಕ್ಕೆ ನೋಡುವಾಗ ಕಮ್ಮಿ ಅಮೌಂಟ್ ಅಂತ ಅನಿಸ್ತದೆ ನಮಗೆಲ್ಲ, 9 ರೂಪಾಯಿ 28 ಪೈಸೆ. ಅದೇ ಸಾವಿರ ಸಾವಿರ ಆಗುವಾಗ ಅದು ಲಕ್ಷ ಆಗುವಾಗ
ಓಕೆ, 1.5 ಲಕ್ಷಕ್ಕೆ ಎಷ್ಟು PRK ಆಗ್ತದೆ?
ಇರ್ಲಿ, ಆಯ್ತು. ಇವ್ರು ಹೇಳುದ ಅಕೌಂಟಿಗೆ ಹೋಗಿ ಇಟ್ಟಿರುತ್ತಂದ್ರೆ ಇಲ್ಲ, ಒಂದ್ ನಿಮಿಷ ಅದನ್ನ ಇರ್ಲಿ.
ಇಟ್ಟಿರುತ್ತೆ.
ಒಂದು ಸಾಲ ನಾವೀಗ 2.5 ವರ್ಷದಿಂದ ಸಾಲ ತೆಗೆದು 18,000 ರಿಂದ 19,000 ರೂಪಾಯಿ ನಮ್ದು ಹೆಚ್ಚುವರಿ ಹೋಯ್ತು. ಡ್ಯೂ ಹೆಂಗ್ ತೋರಿಸ್ತದೆ ಇವ್ರದ್ದು? ಎಲ್ಲಿಗೆ ಹೋಯ್ತಾ ಹಣ?
ಹೆಚ್ಚುವರಿ ಹೋಯ್ತು, ಜಾಸ್ತಿ ಹೋಯ್ತಾ?
195 ರೂಪಾಯಿ ಹೆಚ್ಚುವರಿ ಹೋಯ್ತು ನಂದು.
ನಾನು ಆಗಳ ಅದನ್ನೇ ಹೇಳೋದು, 55,000 ಕೊಟ್ಟಿದ್ದೆ, 45,000 ಕೊಟ್ಟು ಇಪ್ಪತ್ತು 673 ರೂಪಾಯಿ ಡ್ಯೂ ಅದು ಯಾಕೆ ಬರ್ತಂದ್ರೆ ನಾನು ಅದನ್ನೇ ಕೇಳಿದ್ದೆ ಅವಾಗ.
ಅಲ್ಲ, ನಂದು 350 ರೂಪಾಯಿ ಡ್ಯೂ ಅಂದೇಳಿ ಬಂತಲ್ಲ, ಯಾಕೆ ಬಂತದ ಡ್ಯೂ?
ನಿಮ್ಮ ಹೆಸರೆಂತ
10 ವಾರ ಕಟ್ಟದೇ ಇದ್ರೆ ಡ್ಯೂ ಬರೋ ಚಾನ್ಸ್ ಇಲ್ಲ ಅಲ್ಲಿ.
ವಿಘ್ನೇಶ್,
ನೋಡಿ, ಇದ್ರಲ್ಲಿ 66 ರೂಪಾಯಿ ಬಡ್ಡಿ ಡ್ಯೂ ಅಂತ ಬಂದೆ.
ಅಲ್ಲೂ ಕೊಡುದು ಮತ್ತೊಂದು ಮಾಹಿತಿ, ಪ್ರತಿ ಸಲ ಪ್ರತಿ ತಿಂಗಳಲ್ಲೂ ಇವ್ರದ್ದು ಇದನ್ನೇ ಹಣೆ ಬರ ಐತೆ.
LIC bond ಕಟ್ಟೋತ್ತಿಗೆ ಹೇಳಿರಿ, ಇಷ್ಟು ಕಟ್ಟೋಕ್ ಮಾತ್ರ 1 ಲಕ್ಷ ಕಟ್ಟೋಕೆ ಇಪ್ಪದ ಬಡ್ಡಿ ಕಟ್ಟೋಕಿತ್ತಂದೇಳಿ ಹೇಳಿರಾ? ಎಲ್ಲಾರು ಹೇಳಿರ್ಯಾ? ಸುಪ್ರೀತಾ ಹೇಳಿರಿ ನೀವು ಬಡ್ಡಿಗೆ ಬತ್ತಂದೇಳಿ ಹೇಳಿರ್ಯಾ?
ಹೇಳಿದ್ರೆ
ನೀವು ಯಾರು ಮೇಡಮ್ ಹೇಳಿರ್ಯಾ? ಹಾ, ಫಸ್ಟಿಗೆ ಮಾಡ್ರ 1 ಲಕ್ಷ ಕಂದಳಿ ನಮ್ಮ ನಾಲ್ಕು ಜನ ಮಾಡಿತ್ತು,
ಎಲ್ಲಿ ಹೋಯ್ತು ನಿಮಿಷ ನಿಮಿಷ
ಒಬ್ಬೊಬ್ರು ಮಾತ್ರ.
4 ಜನ ಮಾಡೋತಿ 1 ಲಕ್ಷ ಕಂದಳಿ ಹೇಳ್ರಿ, ನನ್ನ 1.25 ಮಾಡ್ರಿ.
ಬೇರೆ ಬೇಡ ಮಾರ್ರೆ, ಬೇರೆ ಬೇರೆ ಬೇಡ.
ಅದು ಆತೆ ಹೆಂಗದ? ನಾ ಹೇಳದ್ 1 ಲಕ್ಷ, ಅವ್ರು ಹೆಂಗದ 1.25 ಅಬ್ದ?
ಆ ಕೊರೋನಾ ಟೈಮಿಗೆ ಸೊಸೈಟಿ ಅಕ್ಕಿ ಅವ್ರು ಇವ್ರು ತಂದು ಕಿಟ್ಟು ತಂದು ತಂದು ಕೊಡ್ತಾ ಇದ್ರು ಇವ್ರು.
ಹಾ,
ತಿಂಬಕ್ಕೆ ಜನಗಳಿಗೆ ದುಡ್ಡಿಲ್ಲ, ಇವ್ರ ಅದ್ರ ಮೇಲೆ ಬಡ್ಡಿ ಇಲ್ಲ, ಇವರ ಕಟ್ಲೇಬೇಕು. ಅಲ್ಲಿ ಮೇಡಮ್ ಬರ್ತಾರೆ, ಇಲ್ಲಿ ಸೂಪರ್ವೈಸರ್ ಬರ್ತಾರೆ, ಅಲ್ಲಿ ಅವ ಬರ್ತಾರೆ, ಇಲ್ಲಿ ಬರ್ತಾರೆ. ಕೆಮ್ಮಿದು ಚಿನ್ನ ಮೂಗು ಕರಿಮಣಿ ಎಲ್ಲ ಇಟ್ಟು ಸಾಲ ಕಟ್ತಾರೆ ಎಷ್ಟೋ ಜನ ಇಲ್ಲಿ.
ಸಾಲ ಕೊಡಿದ್ರೆ ಎಷ್ಟು ಜನ ಇದ್ದು ತೋರ್ಸ್ಕ ನಿಮ್ಗೆ?
ಅದೇ ಟೈಮಲ್ಲಿ ಇವ್ರು ಸರ್ಕಾರ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ರು. ಅದೇ ಬಡವರಿಗೆಲ್ಲ, ಬಡವರಲ್ಲಿ ಇವ್ರ ಗುಂಪಲ್ಲಿರುದ ಶ್ರೀಮಂತ ತೋರ್ಸಿಕೊಡಿ ಸ್ವಾಮಿ, ನಿಮ್ ಗುಂಪಲ್ಲಿರೋ ಶ್ರೀಮಂತನ ತೋರ್ಸಿಕೊಡಿ. ಬಡವರಲ್ಲ ನಿಮ್ ಗುಂಪಲ್ಲಿರುದ.
ಇಲ್ಲ, ಗುಂಪಿನಾಗಿದ್ದರೆ ಎಲ್ಲರೂ ಸಾಲ ತಗೊಂಡ್ರೆ
1% ಬಡ್ಡಿ ಕಮ್ಮಿ ಮಾಡ್ರಿ, ಎಷ್ಟು ಜನಕ್ಕೆ ಅನುಕೂಲ ಆಗ್ತದೆ ಗೊತ್ತಾ? ಎಷ್ಟು ಜನ ಕೆಲಸ ಇರ್ಲಿಲ್ಲ ಗೊತ್ತಿದೆ ನಿಮ್ಗೆ?
5 ಜನ ಗುಂಪಿನ ಇಬ್ರು ಕೈ ಮಾಡ್ರೆ ಆ ಗುಂಪಿನ ಏನು ಸಾಲ ಇಲ್ಲ. ಸಾಲ ಗುಂಪು ಕೈ ಮಾಡಿದ್ರೆ ಉಳಿತಾಯ ಕೊಡಿ ಅಂದ್ರೆ ಅದು ಆತಿಲ್ಲ.
ಜನ ರೊಚ್ಚಿಗೆದ್ರೆ ಅದು ಯಾರು ಬಂದ್ರು ಆಗುದಿಲ್ಲ. ಅದು ರೊಚ್ಚಿಗೆದ್ರೆ ಗೊತ್ತಾಯ್ತದ?
ಮೇಡಮ್ ಅಲ್ಲಿ ಮೇಡಮ್ ಅಲ್ಲಿ.
ಫಸ್ಟ್ ಮೇಡಮ್ ಕರ್ಸಿ, ಇಲ್ದಿರ್ 1 ರೂಪಾಯಿ
ಮಾಡ್ತಾ ಇದ್ದಾರೆ, ಬರ್ಲಿ ಅವರು.
ಅವ್ರು ಎಂತ ಯಾರನ್ನ ಬೇಕಾದ್ರೆ ಕರ್ಕ ಬರ್ಲಿ ಇವತ್ತು. ಒಂದು ಫೋನ್ ಮಾಡ್ರೆ ಒಂದು ಕರೆಕ್ಟ್ ನಿಯತ್ತೆ ಮಾತ್ರ ಬಾಯಿ ಬಂದು ಬೈತ್ರ ಮಾರಿ, ಅವ್ರ ಮಾತಿಗೆ ಅರ್ಥ ಇತ್ತ ಮೇಡಮ್ ಇಂದ? ಅವ್ರಿಗೆ ಕೆಲಸ ಕೊಟ್ಟರೆ ಯಾರದು ನಿಮ್ಮ ಆಫೀಸಿಗೆ?
ಅಲ್ಲ, ಮೊನ್ನೆ ನಮ್ಮ ಗುಂಪಲ್ಲಿ ಕಣೆ, ನಮ್ಮ ಗುಂಪಲ್ಲಿ ಕಟ್ಲಿಲ್ಲ ಅಂದ್ರ ಕೂಡಲೇ ಅವಳು ಮೊನ್ನೆ ಇತ್ಲೇ ಸೇರ ಸೂಪರ್ವೈಸರ್ ಯಾರೇ ಅವಳು ಸೇವಾ ಪ್ರತಿನಿಧಿ, ನೀನ್ ಹಾಕಿ ಕಟ್ಟಮ್ಮ, ಅವಳ ಅಪ್ಪನ ಮನೆ ಆಸ್ತಿ ಉಂಟು ಅಲ್ಲಿ ಹಾಕಿ ಕಟ್ಲಿಕ್ಕೆ.
ಅದು ಗೊತ್ತಿಲ್ಲ ನಮಗೆ, ಅದೆಲ್ಲ ಗೊತ್ತಿಲ್ಲ ಅವ್ರಿಗೆ.
ಅವ್ರು ಬರ್ತ ಮತ್ತೆ ಗುಂಪಿನವರೆಲ್ಲರೂ ಬರ್ತಾರೆ. ನೀವು ಮೀಟಿಂಗ್ ಇಟ್ಟಿರಲ್ಲ, ಎಲ್ಲರೂ ಬರ್ರಿ, ಎಲ್ಲರಿಗೂ ಗೊತ್ತಾಯ್ತು ವಿಷಯ.
ಇವತ್ತು ಬರಲ್ಲ ಇವತ್ತು ಬರಲ್ಲ ಅವರು, ಉಡುಪಿ ಹೋಗಿದ್ದಾರೆ.
ಅವ್ರು ಉಡುಪಿಯಿಂದ ಬರ್ಲಿ ಇಲ್ಲಿಗೆ. ಹಾ,
ಇನ್ನೊಮ್ಮೆ ಒಕ್ಕೂಟ ಸಭೆಯಲ್ಲಿ ಅದು
ಅಲ್ಲ, ನಾವು ಇವತ್ತಿಗೆ ಕೈ ದುಡ್ಡು ಕಟ್ಟೋಕೆ ಆಗುದಿಲ್ಲ ನಮ್ಮ. ನೀವು ಅಲ್ಲಿ ಕಟ್ಟಿ ಸ್ಟೇಟ್ಮೆಂಟ್ ಕೊಡು.
ನಮಗ್ ಕರೆಕ್ಟ್ ನೀವು ಮಾಹಿತಿ ಕೊಡ್ತೀರ, ನಾವು ದುಡ್ಡು ಕಟ್ಟುದಿಲ್ಲ, ಅಲ್ಲಿವರೆಗೆ ಕಟ್ಟುದಿಲ್ಲ
ಹಾ, ದುಡ್ಡು ಕಟ್ಟುದಿಲ್ಲ.
ಅಲ್ಲ, ಮಾಹಿತಿ ಕೊಡ್ಬೇಕು, ಸೂಪರ್ವೈಸರ್ ಬರ್ಬೇಕಂತ ಹೇಳಿದ್ರಲ್ವಾ?
ಸರ, ನಾವು ಕಟ್ಟುದಿಲ್ಲ.
ಸರ್. ನೀವೀಗ ಮಾಹಿತಿ ಈಗ ಈಗ ಏನೋ ಒಂದು ಲೆಕ್ಕಾಚಾರ ಕೊಡ್ತೀರಿ, ಖಾಲಿ ಬಾಯಲ್ಲಿ ಹೇಳ್ತೀರಾ, ಯಾರಿಗೆ ಗೊತ್ತಾಗತ್ತೆ?
ನೀವು ಕೋರ್ಟ್ ನೋಟಿಸ್ ಕೊಡಿ ನಮ್ಗೆ, ಕೋರ್ಟ್ ನೋಟಿಸ್ ಕೊಡಿ ನಮ್ಗೆ.
ಅವರಿಗೆಲ್ಲ ಎಂತಾರು ಗೊತ್ತಾಗತ್ತಾ?
ಹಾ, ನೀವೀಗ ಮಾಹಿತಿ ಕೊಡ್ತೀರಿ ನಮ್ಗೆ. ಬ್ಯಾಂಕ್ ಅಕೌಂಟ್ ಪುಸ್ತಕ ಕೊಡ್ತೀರಾ? ಯಾವ ಬ್ಯಾಂಕ್ ಅಂತ ಹೇಳ್ತೀರಾ? ತಿಂಗಳು ತಿಂಗಳು ಕೊಡ್ತೇವೆ ನಾವು ಆ ಬ್ಯಾಂಕಿಗೆ. ನಿಮ್ದು ಗುಂಪಿನ ವಸೂಲಿ ನಾವು ಗೊತ್ತಿಲ್ಲ.
ಮತ್ತೆ ನಮ್ ಮೆಸೇಜ್ ಬರ್ತದೆ, ಈಗ ಹಣ ಕಟ್ಟುತ್ತಲ್ಲ ವಾರ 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 ನಮ್ಮ ಮೊಬೈಲ್ ಮೆಸೇಜ್ ಬರ್ತದೆ.
ಮೆಸೇಜ್ ಬರ್.
ಗುಂಪಿನಾಗ ಯಾರ್ಯಾರು ಒಬ್ರಿಗೆ ಒಂದ್ರು ಸಾಕು.
ಈಗ ಬ್ಯಾಂಕಿಗೆ ಕಟ್ಟಕ್ಕೆ ಅದೇ ಕೂಡ ಇಮಿಡಿಯೇಟ್ ಮೆಸೇಜ್ ಬರ್ತದೆ. ಇದಕ್ಕೆ ಅಂತ ಗೊತ್ತಿಲ್ಲ.
ಮತ್ತು ವಾರ ವಾರ ಚೀಟಿ ಹಚ್ಚಿಗೆ ಅವ್ರಿಗೆ ಹಚ್ಚುದಿಲ್ಲ. ಯಾಕೆ ಹಚ್ಚುದಿಲ್ಲ?
ಚೀಟಿ ಹಚ್ಚುದಿಲ್ವಾ?
ಚೀಟಿ ಹತ್ತಿರಿ ಎಂತಕ್ಕೆ? 4 ವಾರದ ಒಟ್ಟು ಮಾಡಿ ಸ್ಟೇಟ್ಮೆಂಟ್ ಬರ್ತದೆ. ಅಲ್ಲಿ ಆ ದುಡ್ಡು ತಗೊಂಡು ಎಲ್ಲಿ ಇಟ್ಕೊಂತೀರಿ ಇವ್ರು?
ಅದು ಸ್ಟೇಟ್ಮೆಂಟ್ ತಿಂಗಳಿಗೆ ಒಂದ್ಸಲ ಸ್ಟೇಟ್ಮೆಂಟ್ ಕೊಡ್ಕಲ್ಲ, ಕಳೆದ ತಿಂಗಳ ಸ್ಟೇಟ್ಮೆಂಟ್ ಬರ್ಲಿಲ್ಲ ಅಂತಕ್ಕೆ.
ಬರ್ಲಿಲ್ಲ
ಅದು PRK generate ಆಗ್ಬಿಟ್ಟು.
ಹಾ, ಇದು ಇವ್ರದ್ದು ಜನರೇಟರ್ ಹತ್ತ ಹಿಂಗೆ ಮತ್ತೊಂದು ಹೇಳ್ತಾ ಇಟ್ಕೊಂಡ್ರೆ ಆತಿಲ್ಲ.
ನಿಮ್ಮದು ಎಲ್ಲ ಜನರೇಟರ್ ಲೇಟ್ ಆಗ್ತದೆ, ನಮ್ದು ಇಲ್ಲಿ ಲೇಟರ್ ಆಗ್ತಿಲ್ಲ,
ತಿಂಗಳು ತಿಂಗಳು ಬರ್ತಾರೆ, ಆಯ್ತಾ?
ಬಂದೇ ಇಲ್ಲ.
ತಿಂಗಳ ತಿಂಗಳ ಬೇಡ. ಹಂಗಾರೆ ಈಗ ಬ್ಯಾಂಕಿಗೆ ನಿಮ್ದು ತಿಂಗಳಿಗೆ ಒಂದ್ಸಲ ಅಮೌಂಟ್
ಅದು ಈಗ ಬ್ಯಾಂಕ್ ಲೋನ್ ಎಲ್ಲ ಬ್ಯಾಂಕ್ ಕೊಡೋದು, ಅದು ನಿರ್ವಹಣೆ ಮಾಡುವುದು ಯಾರು?
ಹಾ, ಅಲ್ಲ ಮತ್ತೆ ನಿರ್ಣಯ ಇವ್ರು ನಮ್ಮ ಸಂಬಂಧ ಇಲ್ಲ ಅಂತಾರಲ್ಲ, ಸಂಘದಿಂದ ನಮ್ಮ ಸಂಬಂಧ ಇಲ್ಲ.
ಯಾರು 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 ಮಾಡಿ ಈಗ ನಿರ್ಣಯ ಮೊಬೈಲ್ ಹಾಕಿ ರೆಕಾರ್ಡ್ ಹಾಕು, ತೋರ್ಸು ಅವ್ರಿಗೆ ತೋರ್ಸು.
ಅಲ್ಲ, ನಮ್ಮ ಸಂಬಂಧ ಇಲ್ಲ,
ಧರ್ಮಸ್ಥಳ ಹೆಗ್ಡೆ ಅಂತ ಸ್ಟೇಟ್ಮೆಂಟ್ ಕೊಟ್ರ? ಹೆಗ್ಡೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರಿ ಮೊನ್ನೆ.
ನಮ್ಗೆ ಎಂತ ಸಂಬಂಧ ಇಲ್ಲ ಅಂತಾರಲ್ಲ. ನಾವು
ನನಗೇನು ಸಂಬಂಧ ಇಲ್ಲ, ನೀವು
ಮೊನ್ನೆ ಹೇಳಿರಲ್ಲ,
ಬ್ಯಾಂಕಿನವ್ರು ಬರ್ಲಿ ಸ್ವಾಮಿ, ಬ್ಯಾಂಕಿನವ್ರು ಬರ್ಲಿ, ನಾವು ಕಟ್ತೇವೆ.
ಬ್ಯಾಂಕಿನ ಮೊಬೈಲ್ ಹಾಕಿ ಕೂಡ, ಮೊಬೈಲ್ ಹಾಕಿ ತೋರ್ಸು ಅವ್ರು ಕಾಣ್ಲಿ.
ಈ ಸಂಘಕ್ಕೂ ನಂಗೂ ನಮ್ಮನ್ನೆಲ್ಲ ಹೇಳಿಬಿಟ್ಟಿದ್ರು
ಹಾ,
ಅವ್ರು ನಾವು ಯಾರು ಜನಗಳು ಕಟ್ಲಿಲ್ವಾ, ಸಿಬಿಲ್ ಕೋರ್ಟ್ ಮಾಡಿ.
ಹೇಳ್ತಾರೆ.
ಅವ್ರಿಗೆ ಗೊತ್ತಿಲ್ಲ, ರೆಕಾರ್ಡ್ ಹಾಕ.
ಮೊನ್ನೆ ಕಾರವಾರಕ್ಕೆ ಹೋಗಿದ್ದಾರೆ, ಹೌದಾ? ಕಾರವಾರಕ್ಕೆ ಹೋದಾಗ ಒಬ್ಬ ಮೀಡಿಯಾದವ್ರು ಪ್ರಶ್ನೆ ಕೇಳಿದ್ರು, ಸರ್ ಇಷ್ಟು ಬ್ಲಡ್ ಆಗಿದೆ, ನೀವು ಆ ಸಾಲವನ್ನು ಮನ್ನಾ ಮಾಡ್ಲಕ್ಕಲ್ಲ ಅಂತ ಹೇಳಿದ್ರು. ಅಷ್ಟಕ್ಕೆ ಹೆಗ್ಡೆಯವ್ರು ಏನ್ ಹೇಳಿದ್ರು, ಧರ್ಮಸ್ಥಳ ಗುಂಪಿನ ಸಾಲಕ್ಕೂ ನಮ್ಗೆ ಯಾವುದೇ ಸಂಬಂಧವಿಲ್ಲ, ಅದು ಬ್ಯಾಂಕಿನ ಮುಖಾಂತರ ಬ್ಯಾಂಕ್ ಥ್ರೂ ಕೊಡುವುದು, ಬ್ಯಾಂಕ್ ಥ್ರೂ ಕೊಡುವುದು ಅಂತ ಹೇಳಿದ್ರು.
ಹಂಗಾರೆ ಬರ್ತೀವಿ ಇವ್ರು ಅಂತ ದಲಾಲಿಯ ಇವ್ರು, ಇವ್ರು ಯಾರು ದಲಾಲಿಯ?
ಇದು ನಾವ್ ಹೇಳಿದ್ದಲ್ಲ, ಹೆಗ್ಡೆಯರೇ ಹೇಳಿರೋ ಮಾತಿದು.
ಬ್ಯಾಂಕಿನವ್ರು ದುಡ್ಡು ಕೊಡೋದು ಆದ್ಮೇಲೆ, ಬ್ಯಾಂಕಿನವ್ರು ದುಡ್ಡು ಕೊಡೋದು ಆದ್ಮೇಲೆ ನಿಮ್ದು ಸೇವಾ ಪ್ರತಿನಿಧಿ ಅಂತಕ್ಕೆ, ಅಧ್ಯಕ್ಷರ ಅಂತಕ್ಕೆ, ಇವರೆಲ್ಲ ಎಂತಕ್ಕದ? ಬ್ಯಾಂಕಿನವರೇ ಬರ್ಲಿ ಉಸುಲಿಗೆ.
ಇವ್ರಲ್ಲಿ ಅಂದ್ರೆ ಇವ್ರದ್ದು ಈಗ ತುಂಬ ಯಾವ ಸೈಡ್ ಎಲ್ಲ ಎಂತ ಮಾಡಿ ಗೊತ್ತವ್ರ,
ಹಾ
ತಿಂಗಳ ತಿಂಗಳ ಬಡ್ಡಿ ಅವರು ಮಾಡ್ತಾರೆ.
ಬ್ಯಾಂಕಿನವ್ರಿಗೆ ಭಯ ಅವಾಜ್ ಇವ್ರದ್ದು, ನೀವು ಸಾಲ ಕೊಡ್ಬೇಡಿ, ನಾವು ಗ್ರಾಮ ಯೋಜನೆಯಿಂದ ನಾವು ಕೊಡ್ತೇವೆ ಸಾಲ ಅಂತೇಳಿ.
ಹಾ ಹಾ,
ಎಂತಕ್ಕೆ ಇದನ್ನು ಜನಗಳನ್ನ ತಲೆ ಮಾಡೋಕೆ ಇಲ್ಲಿ
ಇದೇ ಧರ್ಮಸ್ಥಳ ಹೆಗ್ಡೆಯರಿಗೆ ಸ್ಟೇಟ್ಮೆಂಟ್ ಹಾಕಿರಲ್ಲ ಮೊಬೈಲ್ಗೆ, ನಮ್ಗೆ ಯಾವ ಸಂಬಂಧ ಇಲ್ಲ, ಬ್ಯಾಂಕಿನವರೇ ಕೊಂಡ್ಕೊಂಡು ಸಾಲ ಮನ್ನಾ ಮಾಡೋದು ನಾನಲ್ಲ, ಬ್ಯಾಂಕಿನವ್ರು ಮಾಡ್ಕೊಂಡೆ
ನಾವು ಕಟ್ತೇವೆ, ನಾವು ಕಟ್ಟುದಿಲ್ಲ ಅಂತ ನಾವು ಹೇಳುದಿಲ್ಲ. ಬ್ಯಾಂಕಿಗೆ ಕೊಡ್ತೇವೆ, ಪಾಸ್ ಪುಸ್ತಕ ಬೇಕು, ನಮ್ದು ಇಲ್ಲಿವರೆಗೆ ಏನ್ ವ್ಯವಹಾರ ಮಾಡಿ ತೋರಿಸು ದಾಖಲಾತಿ ಬೇಕು.
ರಿಟರ್ನ್ ಬೇಕು.
ಮತ್ತೆ ಏನಂತೇಳಿ ಹೇಳಿದ್ರೆ ಅವ್ರು ಯಾವುದೇ ರೀತಿಯಲ್ಲೂ ನಮ್ಮ ಮನೆ ಬಂದು ನೀವು ಗ್ರಾಮ ಅಭಿಯೋಜನೆಯವರು, ನಾವು ಅವ್ರು ಇವ್ರು ಅಂತ ಬರೋಂಗಿಲ್ಲ. ಬ್ಯಾಂಕಿನವ್ರು ಬರ್ತಾರ, ಅವ್ರು ಕರೆಕ್ಟ್ ಅವ್ರ ಇನ್ಫಾರ್ಮೇಶನ್ ತಗೊಂಡು ಅವ್ರದ್ದು ಏನ್ ID proof ಇದೆ ಅವ್ರದ್ದು ತಗೊಂಡು ಅವ್ರು ಬ್ಯಾಂಕಿಗೆ ಬರ್ಬೇಕು. ಯಾವ್ದು ಹಾಗೆ ಬರುವಾಗಿಲ್ಲ. ಸಿಬಿಲ್ ಕೇಸ್ ಆಗಿ, ಸಿಬಿಲ್ ಕಂಪ್ಲೇಂಟ್ ಆಗಿ, ಮತ್ತೆ ಅವರು ಸಿಬಿಲ್ ನೋಟಿಸ್ ತಗೊಂಡ್ ಬರ್ಬೇಕು.
ಬರ್ಬೇಕಿಲ್ಲಿ. ಮೊನ್ನೆ
ಹೌದಾ?
ಹಾಗೆ ಬಂದು ನಾವು ಬಿಡುದಿಲ್ಲ.
ಮೇಡಮ್ ಕೋರ್ಟಿಗೆ ಹಾಕ್ತೆ ಅಂತ, ಕೋರ್ಟಿಗೆ ಎಂತಂದ್ರೆ ಹಾಕ್ತೀರಿ ಇವ್ರು? ಎಂತ ಕೋರ್ಟಿಗೆ ಹಾಕ್ತೀರ? ಇವತ್ತು ಅವ್ರಿಗೆ ಉಡುಪಿ ಮೀಟಿಂಗ್, ಒಂದು ಫಂಕ್ಷನ್ ಬರ್ತಾರೆ ಬರ್ತಾರೆ ಅವ್ರು, ಗೊತ್ತಿಲ್ಲ ಅವರಿಗೆ.
ಅಲ್ಲ, ಇವತ್ ಮೀಟಿಂಗ್ ಹಂಗೆ ಗೊತ್ತಿಲ್ಲ, ಹೇಳಿಲ್ಲ, ಹೇಳಿರಲ್ದ ಅವರೇ ಪುರ್ಸೊತ್ತಿಲ್ಲ ಅಂದ್ರೆ ನೀವೆಂತ ಇಟ್ಕೊಂಡದ್ದ, ನಾಳೆಗೆ ಇಟ್ಕೊಳ್ಳಕ್ಕಿತ್ತಲ್ಲ.
ಮೇಡಮ್ ಫೋನ್ ಮಾಡಿ ಕೇಳಿ ಅವ್ರ ಹತ್ರ, ನೀವು ಯಾಕೆ ಇಟ್ಕೊಂಡದ? ನಾಳೆಗೆ ಇಡ್ಲಾಗಿತ್ತಲ್ಲ.
ಅವ್ರು ಇವತ್ತೇ ನಾಳೆ ಅಲ್ಲ ಸರ್.